Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆನೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಂಗಳವಾರ ನೋಡೋಣ್ರಿ, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ, ಬೆಳಗಿನ ರೂಟೀನ್ ಏನೇ ನಡೆದ ನೋಡಮ್ಮ. ಈಗ ಬದ್ನಿಕಾಯಿಗೆ ನೋಡಿ, ಬೆಳಗಿನ ಅಡುಗೆ ನಡೆದ ಫ್ರೆಂಡ್ಸ್. ಸ್ವಲ್ಪ ಬಟಾಟೆ ಕುದಿಸ್ಕೊಳಕ್ಕೆ ಇಟ್ಕೊಂಡಿದ್ರಿ. ಇದು ದೋಸೆದು ಹಿಟ್ಟದ್ರಿ, ದೋಸೆ ಮಾಡ್ಬೇಕು ಇವತ್ತು. ನೋಡ್ರಿ ಎಷ್ಟು ಚಂದ ಉಬ್ಬ್ಯದಂತೇಳಿ. ಇದು ಚಪಾತಿ ಹಿಟ್ಟದ್ರಿ, ಇದು ಅಡುಗೆ ಕೂಡ ಮಾಡ್ಕೋಬೇಕು. ಇದಿಷ್ಟ ಪಲ್ಯಕ್ಕೆ ಬದ್ನಿಕಾಯಿ ಅಡುಗೆ ಮಾಡ್ಕೋತೀನಿ. ಬದ್ನಿಕಾಯಿ ಅಡುಗೆ ಹಾಗೆ ದೋಸೆದೊಳಗೆ ಕೊಬ್ಬರಿ ಚಟ್ನಿನ ಮಾಡ್ಬೇಕ್ರಿ. ಬಟಾಟೆನ ಈಗ ಈಸಿಯಾಗಿ ಒಂದು ಟ್ರಿಕ್ನ ಯೂಸ್ ಮಾಡಿ ನಾವು ಬಟಾಟೆ ಸಿಪ್ಪೆನ ಹೆಂಗೆ ತೆಗೆಯೋದಂತ ನೋಡಮ್ರಿ. ಈಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ರೊಟ್ಟಿ ಸುಡುವುದ ಸಾಚೆನ ತೊಗೊಂಡು ನೋಡಿರಿ, ಕಾಣಿಸ್ತಾ ಇದೆ ನಿಮ್ಗೆ. ಇದನ್ನು ನಾನು ಬಟಾಟೆ ಸುಲಿಲಿಕ್ಕೆ ಯೂಸ್ ಮಾಡ್ಲಾತೀನಿ ನೋಡಿರಿ. ಕುದಿಸಿರೋ ಬಟಾಟೆನ ತೊಗೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಸಿಪ್ಪೆ ಮೇಲ್ಗಡೆ ಬರುತ್ತೆ ನೋಡಿರಿ. ಬಟಾಟೆ ಕಟ್ ಮಾಡಿ ಮತ್ತೆ ಚಾಕು ತೊಗೊಂಡು ಇದು ತೊಗೊಂಡು ಕಟ್ ಮಾಡೋದಕ್ಕಿಂತ ಈ ರೀತಿ ಅದು ಸೇಮ್ ಹೋಳಿಗೆ ಟೈಪೇ ಬೀಳುತ್ತೆ ನೋಡಿರಿ. ನೋಡಿರಿ, ಈ ರೀತಿ ಸಿಪ್ಪೆ ತೆಗೆಯೋದಷ್ಟೇ. ಬಟಾಟೆನ ಕುದಿಸ್ಕೊಂಡು ಪ್ರೆಸ್ ಮಾಡಿದ್ರೆ ಈಸಿಯಾಗಿ ನಾವು ಬಟಾಟೆ ಒಂದೇ ಸಾರಿ ಆಗುತ್ತೆ ನೋಡಿರಿ. ಸಿಪ್ಪೆ ತೆಗೆಯೋದನ್ನಾಗುತ್ತೆ, ಹಾಗೆ ಬಟಾಟೆ ಕಟ್ ಮಾಡ್ಕೊಳ್ಳೋದನ್ನೂ ಆಗುತ್ತೆ ನೋಡಿರಿ. ಈ ರೀತಿ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಬಟಾಟೆ ಸುಲಿಯೋದಂದರೆ ಅಲರ್ಜಿ ಅದ ರೀ, ಯಾಕೋ ಗೊತ್ತಿಲ್ಲ. ನನಗೂ ಕೂಡ ಸೇಮ್ ರೀಸನ್ ಅದ ರೀ. ಅಂದ್ರೆ ಬಟಾಟೆ ಸುಲ್ದನಪ್ಪ ಅಂದ್ರೆ ಉಗುರಿಂದು ಹೆಬ್ಬಟ್ಟಿನ ಉಗುರು ಮಾತ್ರ ಮುಟ್ಟ ಸ್ವಲ್ಪ ಇರಿಟೇಷನ್ ಆಗುತ್ತೆ ರೀ ಅದು ನನಗೆ. ನೋಡಿರಿ, ಇದನ್ನು ಈ ಟ್ರಿಕ್ ಯೂಸ್ ಮಾಡಿ ಫ್ರೆಂಡ್ಸ. ನೋಡಿರಿ, ತುಂಬಾ ಈಸಿಯಾಗಿ ನಾವು ಬಟಾಟೆನ ಕಟ್ ಮಾಡ್ಕೋಬೋದು. ಹಾಗೆ ಸಿಪ್ಪೆ ಕೂಡ ಒಂದೇ ಟೈಮ್ಗೆ ನಾವು ಎರಡನ್ನ ಮಾಡ್ಕೋಬೋದು ನೋಡಿರಿ. ತುಂಬಾ ಈಸಿಯಾಗಿರೋ ಟ್ರಿಕ್, ನೀವು ಕೂಡ ಯೂಸ್ ಮಾಡಿ ಫ್ರೆಂಡ್ಸ. ಭಾಳಷ್ಟು ಜನಕ್ಕೆ ಈ ರೀತಿ ಬಟಾಟೆ ಸುಲಿಯೋದ್ರಿಂದ ಸ್ವಲ್ಪ ಊರಿಗೆ ತ್ರಾಸಾಗುತ್ತಂತ ನಾನು ಕೂಡ ಕೇಳೀನಿ ರೀ. ಅದು ಆಗುತ್ತೆ ಕೂಡ, ನನಗೂ ಕೂಡ ಸೇಮ್ ಆಗುತ್ತೆ ರೀ. ಅದೇ ರೀತಿ ಆಗುತ್ತೆ ನನಗೂ ಕೂಡ. ಬಟಾಟೆ ಸುಲಿನಪ್ಪ ಅಂದ್ರೆ ಉಗುರಿಗೆ ಸ್ವಲ್ಪ ಮುಟ್ಟಾನೆ ತ್ರಾಸಾಗುತ್ತೆ ರೀ ನನಗೆ. ಅದ್ರ ಸಲುವಾಗಿನ ಬಟಾಟೆ ಜಾಸ್ತಿ ಸುಲಿಲಿಕ್ಕೆ ಹೋಗಂಗಿಲ್ಲ ರೀ. ಇಲ್ಲಾಂದ್ರೆ ಮನ್ಯಾಗ ಯಾರೇ ಇದ್ರಂದ್ರೆ ಅವರಿಗೆ ಕೊಡ್ತೀನಿ, ಇಲ್ಲಿಕಂದ್ರೆ ಅಕಸ್ಮಾತ್ ಈ ರೀತಿ ನಾನು ಟ್ರಿಕ್ನ ಯೂಸ್ ಮಾಡಿ ಬಟಾಟೆನ ಸುಲ್ಕೋತೀನಿ ನೋಡಿರಿ. ತುಂಬಾ ಈಸಿಯಾಗಿ ಮಾಡುವಂಥ ಬಟಾಟೆ ರೆಸಿಪಿನ ಮಾಡ್ಲಾತ್ತೀನಿ ರೀ ನಾನು.
ದೋಸೆದೊಳಗೆ ಬಟಾಟೆ ಪಲ್ಯ ಇದ್ದರೆ ಒಂದು ಸ್ವಲ್ಪ ಟೇಸ್ಟ್ ಆಗುತ್ತೆ. ಅದ್ರ ಸಲುವಾಗಿ ನಾನು ಕೂಡ ಬೆಳಗ್ಗೆನೇ ಅಡುಗೆ ನಾಷ್ಟ ಎರಡೂ ಆಗೋದ್ರಿಂದ ಸ್ವಲ್ಪ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ಅಡುಗೆ ನಮ್ಮ ಮನೆಯವ್ರು ಹೋಗ್ತಾರಲ್ರಿ, ಅವರಿಗೆ ಡಬ್ಬ ಬೇಕು, ಹಾಗೆ ನಾಷ್ಟ ಕೂಡ. ಅವರೆಲ್ಲ ನಾಷ್ಟ ಬೇಡ ಅಂತಾರೆ, ಅಂದರೂ ಕೂಡ ಒಂದು ಸ್ವಲ್ಪ ರೀ ತಿಂದು ಹೋದ್ರೆ ನಮಗೂ ಕೂಡ ಮನಸ್ಸಿಗೆ ಇದಾಗುತ್ತೆ ಅಂತೇಳಿ ಅರ್ಜೆಂಟ್ ಎಷ್ಟೇ ಅರ್ಜೆಂಟ್ ಇದ್ದರೂ ಎರಡೂ ಕೂಡ ಸ್ವಲ್ಪ ನಾಷ್ಟ ಹಾಗೆ ಅವರಿಗೆ ಡಬ್ಬಿ ಚಪಾತಿ ಪಲ್ಯನ ಮಾಡ್ಕೋತೀನಿ ನೋಡಿರಿ ಫ್ರೆಂಡ್ಸ್. ಈಗ ಬಟಾಟೆ ಪಲ್ಯ ಕೂಡ ರೆಡಿ ಆಗ್ತಾಯಿದೆ ರೀ. ರೆಸಿಪಿನೇನು ಶೇರ್ ಮಾಡ್ಕೋತಾ ಇಲ್ಲರಿ. ಹಿಂದಿನ ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಿ ಬಟಾಟೆ ರೆಸಿಪಿನ ಶೇರ್ ಮಾಡ್ಕೊಂಡೀನಿ ರೀ. ಮಸ್ತ್ ಪಿವಳ ಬಟಾಟೆ, ಈ ಮಹಾರಾಷ್ಟ್ರ ಸೈಡ್ ಯಾವ ರೀತಿ ಪಿವಳ ಬಟಾಟೆನ ಮಾಡ್ತಾರೆ ಅದೇ ರೀತಿ ನಾನು ಪಿವಳ ಬಟಾಟೆನ ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡೀನಿ. ಇದನ್ನು ನಾನು ಸುಮ್ಮನೆ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ನಾವು ಬಟಾಟೆ ಪಲ್ಯನ ಯಾವ ರೀತಿ ಮಾಡ್ತೀವಿ ಅದೇ ರೀತಿನ ಮಾಡಿ ಈಗ ಬಟಾಟೆ ಪಲ್ಯನ ಮಾಡ್ಕೊಂಡೀನಿ ಫ್ರೆಂಡ್ಸ. ಬದ್ನಿಕಾಯಿ ಎಣ್ಗಾಯಿನ ಮಾಡ್ಕೊಂಡೀನಿ ರೀ, ಅದು ಕೂಡ ಪಲ್ಯ ರೆಡಿ ಆಗಿದೆ ರೀ ಡಬ್ಬಕ್ಕೆ. ಹಾಗೆ ಇಲ್ಲಿ ಒಂದಿಷ್ಟು ಕೊಬ್ಬರಿ ಚಟ್ನಿನ ಮಾಡ್ಕೊಂಡದ್ರಿ ದೋಸೆದೊಳಗೆ ಕಾಂಬಿನೇಷನು. ಹಾಗೆ ಒಂದಿಷ್ಟು ಬಟಾಟೆ ಪಲ್ಯ. ನಿಮಗೆ ಎಣ್ಣೆಗಾಯಿ ಬದ್ನಿಕಾಯಿ ರೆಸಿಪಿ ಬೇಕಿದ್ರೆ ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ರೀ. ಮಸ್ತ್ ಆಗ್ಯದ ನೋಡಿ, ಒಮ್ಮೆ ಚೆಕ್ ಮಾಡ್ಕೊಳ್ರಿ. ನನ್ನ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಉತ್ತರ ಕರ್ನಾಟಕದ ಸೈಡ ಯಾವ ರೀತಿ ಎಣ್ಣೆಗಾಯಿ ಮಾಡ್ತಾರಂಥೇಳಿ. ಹಾಗೆ ದೋಸೆದ ಹಿಟ್ಟು ಕೂಡ ರೆಡಿ ಮಾಡಿಕೊಂಡು ದೋಸೆ ಹಂಚು ಕೂಡ ಕಾಯಕ್ಕೆ ಇಟ್ಕೊಂಡೇನಿ ರೀ. ಹಾಗೆ ನಮ್ಮ ತಂಗಿ ಚಪಾತಿ ಕೂಡ ಮಾಡ್ಲಾತ್ತಾಳ್ರಿ. ಈಗ ಸೈಡ್ ದೋಸೆ ಕೂಡ ಹಾಕೊಂಡಿನಿ ಫ್ರೆಂಡ್ಸ್, ಯಾಕಂದ್ರೆ ಅರ್ಜೆಂಟ್ ಇರೋದ್ರಿಂದ ಪೂರ್ಣ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿರಿ. ಈ ರೀತಿ ಅವರಿಗೆ ನಾಷ್ಟ ಕೂಡ ರೆಡಿ ಆಯಿತು.
ಬರ್ರಿ, ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ 11:30 ಆಗ್ಯದ. ಬೆಳಗಿಂದ ಅಡುಗೆ ಹಾಗೆ ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡೆ ದೋಸೆ ಅದು ಎಲ್ಲರಿಗೆ ಹಾಕಿ ಕೊಡಿದ್ರೆ ಟೈಮ್ ನೋಡ್ರಿ 11:30 ಆಯ್ತು. ಇಷ್ಟು ಮಂದಿ ನಾಷ್ಟ ಚಹಾ ಮುಗಿಬೇಕಾದ್ರೆ ಒಂದು 10 ನಿಮಿಷ ಕೂತ್ ರೆಸ್ಟ್ ಕೂಡ ಮಾಡಿದ್ರೆ. ಈಗ ಆಕೆ ನಮ್ಮ ತಂಗಿ ಬಟ್ಟೆ ಅದು ತೊಳಿಲಾತ್ತಾಳ್ರಿ. ನಾನು ಅಡುಗೆ ಮನೆ ಕಿಚನ್ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅವತಾರ ಆಗ್ಯದ ಅಂತೇಳಿ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ ರೀ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ಈಗ ಆಯ್ತು ನೋಡ್ರಿ. ಇಷ್ಟು ಬಾಂಡೆ ತೊಳ್ಕೊಂಡು ಕಿಚನ್ ತೊಳ್ಕೊಂಡು ಟೈಮ್ ನೋಡ್ರಿ 12:30 ಆಗ್ಯದ. ಇನ್ನು ಮಧ್ಯಾಹ್ನ ಒಂದಿಷ್ಟು ಅನ್ನ ಸಾಂಬಾರು ಮಾಡಬೇಕು. ಈಗ ಅನ್ನ ಸಾಂಬಾರು ಮಾಡ್ಕೊ. ಹಾಂ ತಾಂಬ 1 ಮಿನಿಟ್. ಹಾಂ ಹಾಂ.
ಬಿಸಿಲು ನೋಡ್ರಿ ಎಷ್ಟು ಕಾಣ್ಲಾತ್ತ. ಬಟ್ಟೆ ಒಣಕ್ಲಾತ್ತಾಳ್ರಿ ನಮ್ಮ ತಂಗಿ. ಹಾಗೆ ಒಣಗಿದ್ದು ಒಣಗಿದ್ದು ಕೊಡ್ಲಾತ್ತಾಳ್ರಿ. ಯಾಕಂದ್ರೆ ಇವತ್ತು ಬಟ್ಟೆ ಜಾಸ್ತಿ ತೊಳೆದಾಳ್ರಿ, ಅದ್ರ ಸಲುವಾಗಿ. ಅಂದರೆ ಮಷಿನ್ಗೆ ಹಾಕಿದ ಬಟ್ಟೆ ರೀ ಇವು ಸತ್ತು ತೆಗೆಯೋದು. ಆಮೇಲೆ ಅವ್ರ ಸ್ಕೂಲ್ ಬಟ್ಟೆ ಒಗಿತಾಳ್ರಿ ಇನ್ನು.
ಬರ್ರಿ, ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನೋಡ್ರಿ ಟೈಮ 1 ಆಗ್ಯದ. ಅಡುಗೆ ಮಾಡ್ಲಾತ್ತೀನಿ ರೀ. ಒಂದಿಟ್ಟು ಅನ್ನ ಸಾರ ಬೆಳಗ್ಗೆ ಮಾಡ್ಕೊಳ್ಳೋದಾಗಿದ್ದಿಲ್ಲ ರೀ. ಬರೀ ಅರ್ಜೆಂಟಲ್ಲಿ ದೋಸೆ ಅದು ಮಾಡ್ದಲ್ರಿ, ಕೆಲಸ ಭಾಳ ಇತ್ತು ಬೆಳಗ್ಗೆ. ಬರೀ ಚಪಾತಿ ಪಲ್ಯ ಮಾಡಿದೆವ್ರಿ ಡಬ್ಬಕ್ಕೆ. ಈಗ ಒಂದಿಷ್ಟು ಮಧ್ಯಾಹ್ನ ಅನ್ನ ಸಾಂಬಾರು, ಹಾಗೆ ನಮ್ಮ ಅತ್ತಿಗೆ ಒಂದೆರಡು ಬಿಸಿ ರೊಟ್ಟಿ ಮಾಡೋದೈತೆ ಅಂತೇಳಿ ಒಂದಿಟ್ಟು ಸಬ್ಸಿ ಪಲ್ಯ ಬಿಸಿ ರೊಟ್ಟಿ ಮಾಡ್ಬೇಕಂತೇಳಿ ಹಿಟ್ಟು ಕೂಡ ಸೋಸಿಟ್ಕೊಂಡೀನಿ ರೀ. ಅನ್ನ ಕೂಡ ಈ ಕಡೆ ಗ್ಯಾಸ್ ಕೂಡ ರೆಡಿ ಅನ್ನಕ್ಕೆ ಇಟ್ಕೊಂಡೀನಿ ರೀ. ಅದು ಕೂಡ ಚಾಲು ಅದ ರೀ. ನಾ ಈ ಕಡೆ ಒಂದಿಷ್ಟು ಪಲ್ಯ ಮಾಡೀನಿ ರೀ, ಸಬ್ಸಿ ಪಲ್ಯ. ಹಾಗೆ ಒಂದಿಷ್ಟು ಸಾಂಬಾರು ಮಾಡ್ಕೊಂಡೀನಿ ರೀ, ಬೇಳೆ ಸಾರು. ರೊಟ್ಟಿ ಬಡ್ಕೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ಒಂದು 4 ಬಿಸಿ ರೊಟ್ಟಿ ಬಡಿತೀನಿ ರೀ, ಒಂದು ಸ್ವಲ್ಪ ಬಡಿತೀನಿ ರೀ. ನೋಡೋಣ್ರಿ ಇವತ್ತಿನ ದಿನ.
ವಿಡಿಯೋವನ್ನು ಕೊನೆಯವರೆಗೆ ನೋಡಿರಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಿಂಗದ ನೋಡಿರಿ ನಮ್ಮ ಡೈಲಿ ರೊಟೀನು. ಬೆಳಗ್ಗೆ ಒಂದಿಷ್ಟು, ಮಧ್ಯಾಹ್ನ ಒಂದಿಷ್ಟು, ಬಿಸಿ ಬಿಸಿದೆ ಬ್ಯಾಸ್ಗೆ ಅದಲ್ರಿ ಒಂದಿಷ್ಟು ರೊಟ್ಟಿ ಉಣ್ತಾರೆ ಜಾಸ್ತಿ. ನಮ್ಮ ಅತ್ತೆಯವ್ರು ಚಪಾತಿ ಊಟ ಮಾಡಂಗಿಲ್ಲ, ಅದಕ್ಕೆ ಸುಮ್ಮ ಅವರಿಗೋಸ್ಕರ ಒಂದು ಎರಡು ರೊಟ್ಟಿ ಹೊಡಿಬೇಕಂತ ರೊಟ್ಟಿ ಹೊಡಿಲಾತೀನಿ ರೀ. ನಮ್ಮ ತಂಗಿ ಕೂಡ ನಮ್ಮ ಹುಡುಗರು ಬಟ್ಟೆ ಒಗಿಲಾತ್ತಾಳ್ರಿ. ಇನ್ನು ಜೂನ್ 28 ರೀ ಇವತ್ತು ತಾರೀಕು. ಜೂನ್ 28 ಅಲ್ರಿ, ಸಾರಿ, ಮೇ 28. ಇನ್ನು ಜೂನ್ ಒಳಗೆ ಸ್ಕೂಲ್ ರೆಡಿ ಚಾಲು ಆಗ್ತಾವಲ್ರಿ. ಅದ್ರ ಸಲುವಾಗಿ ಬಟ್ಟೆ ಒಗಿಲಾಕತ್ತಾಳ್ರಿ ಹುಡುಗರು ಸ್ಕೂಲ್ ಡ್ರೆಸ್ ಅದೆಲ್ಲ. ಅಂದ್ರೆ ಮಷಿನ್ಗೆ ಹಾಕಿದ್ರೆ ಪೂರ್ತಿ ಕ್ಲೀನಾಗಿ ಸಾಲಿ ಡ್ರೆಸ್ ಸ್ವಚ್ಛ ಆಗಂಗಿಲ್ಲ ಅಂತೇಳಿ ಒಗಿಲಾಕತ್ತಾಳ್ರಿ ಕೈಲೇನೆ. ನಾ ಒಂದಿಷ್ಟು ಅಡುಗೆ ಮಾಡ್ಕೋಬೇಕಂತೇಳಿ ಅಡುಗೆ ಮಾಡ್ಕೊಳತ್ತೀನಿ ನೋಡ್ರಿ. ಮತ್ತೆ ರೊಟ್ಟಿ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಅಡುಗೆ ಕೂಡ ರೆಡಿ ಆಗ್ತಾಯಿದೆ ನೋಡ್ರಿ. ಒಂದಿಷ್ಟು ಉಜ್ಜಿಗೆ ಕೂಡ ಇಟ್ಕೊಂಡಿದ್ದು, ಸ್ವಲ್ಪನೇ ಒಂದು 4 ರೊಟ್ಟಿ ಅಷ್ಟೇ ಮಾಡ್ತೀನಿ ರೀ.
ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೊಸ ಮೆಂಬರ್ ಎಂಟ್ರಿ ರೀ.
ನನ್ನ ಹೆಸರು ಉದಯ್ ಕುಮಾರ್ ರೀ, ಇವ್ರ ಮೈದ್ನ.
<laughs> ನಮ್ಮ ಮೈದನ್ ರೀ. ಎಲ್ಲಿರ್ತಿ?
ನಾ ಜೈಪುರದಾಗ ಇರ್ತೀನಿ. ನಾ MSc ಮಾಡತ್ತೀನಿ ರೀ ಮ್ಯಾಥಮೆಟಿಕ್ಸ್ನಾಗ.
ಈಗ ಸುಟ್ಟಿ ಅದಾವ ನೋಡ್ರಿ, ಬಂದಾನ.
MNS.
ಕಾಲೇಜ್ ಸುಟ್ಟಿ ಅದಾವ, ಊರಿಗೆ ಬಂದಾನ್ರಿ. ಈಗ ಪುಣಾಕ್ ಬಂದಾನ. ಮತ್ತು ನೆಕ್ಸ್ಟ್ ನಮ್ಮ ಬಿಜಾಪುರಕ್ಕೆ ಹೋಗ್ತಾನ್ರಿ, ಉತ್ತರ ಕರ್ನಾಟಕ ಬಿಜಾಪುರ ಹಾಗೂ ಸಿಂದಗಿ ತಾಲೂಕು. ಮತ್ತು ನಿಮ್ಮ ಊರಿಗೆ ಅವ್ರೂರ ಇನ್ನೊಂದು ವಾರ ಬಿಟ್ಟು ನಾ ಪರಿಚಯ ಮಾಡ್ಕೊಡ್ತೀನಿ ರೀ ನಿಮ್ಗೆ, ಯಾರೋ ಯಾವ ಊರು ಅಂತ ಹೇಳಿ.
ನಮ್ಮ ಊರಿಗೆ ರೀ.
ಅಲ್ಲಿ ತನಕ ವೇಟ್ ಮಾಡಿರಿ. ನಮ್ಮೂರು ಯಾವ ಊರಂತ ಗೊತ್ತಾಗ್ಬೇಕಂದ್ರೆ ವಿಡಿಯೋವನ್ನು ಕಂಪಲ್ಸರಿ ನೋಡ್ರಿ, ಗೊತ್ತಾಗುತ್ತೆ ನಮ್ಮೂರು ಯಾವ ಊರು ಅಂತ ಹೇಳಿ, ನಮ್ಮ ಫ್ಯಾಮ್ಲಿ ಹೆಂಗಿದೆ ಅಂತೇಳಿ.
ನಮ್ಮ ಮೈನಿಗೆ ಒಟ್ಟು ಸ್ವಲ್ಪ ಪ್ರೋತ್ಸಾಹ ಕೊಡ್ರಿ, ಸ್ವಲ್ಪ ಲೈಕ್ ಸಬ್ಸ್ಕ್ರೈಬ್ ಮಾಡಿ, ಅವ್ರಿಗೆ ಮೋಟಿವೇಶನ್ ಸಿಗುತ್ತೆ. ಅದರಿಂದ ಸ್ವಲ್ಪ ಹಂಗೆ ಎಲ್ಲರೂ ಹೆಲ್ಪ್ ಮಾಡಿರಿ.
Thank you, thank you, thank you.
ಅವ್ರ ಸ್ವಲ್ಪ ಹಾಬಿನ ಇನ್ಕ್ರೀಸ್ ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹನೂ ಬೇಕು, ಅದಕ್ಕೆ ಅವ್ರ ಮೋಟಿವೇಶನ್ ಸಿಗುತ್ತೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.
Thank you, thank you bro.
ತೆಗೆದು ಬಂದ್ ಮಾಡಿ ಸಾಕು. ಈ ಲಾಸ್ಟಿಗೆ ಒಟ್ಟು ಕಟ್ ಮಾಡೋದಿತ್ತು.
ಹಾಂ, ಮಾಡ್ಲಕ್ಕೆ ಏನು ಮಾತಾಡಿ, ಏನು ಬೇರೆ ಏನು ಕಟ್ ಮಾಡೋದಿಲ್ಲ, ಏನಿಲ್ಲ, ಚಂದ ಮಾತಾಡಿ.
ಮೊದಲು. ಹಾಂ, ಸರಿ
Thank you. ನೀ ಮಾತಾಡಪ್ಪಾಜಿ. ನನ್ನ ಮಗ ನೋಡಿ ಏನೂ ಮಾತಾಡೋದಿಲ್ಲ ರೀ.
ಏನು ಮಾತಾಡೋದಿಲ್ಲ.
ಅವ್ನ ಕೈಯಾಗ ಒಂದು ಮೊಬೈಲ್ ಕೊಟ್ರಾಯ್ತು, ಮುಗೀತು, ಏನು ಮಾತಾಡೋದಿಲ್ಲ ಬಿಡೋದಿಲ್ಲ ರೀ. ಬನ್ನಿ ಫ್ರೆಂಡ್ಸ್, ಇದೇ ರೀತಿ ಲಾಗ್ನ ಕಂಟಿನ್ಯೂ ಆಗಿ ನೋಡ್ರಿ. ಸಂಜೆ ತನಕ ಏನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನು ಮಾಡೋದು ಸಂಜೆಕ ಉದಯ್?
ಸರಿ.
ಸಂಜೆಗೆ ಪಾನಿಪುರಿ.
ಏನು ಮಾಡಮ್ಮ?
ಪಾನಿಪುರಿ ಪಾರ್ಟಿ.
ಏನಿಲ್ಲ, ಸ್ವಲ್ಪ ವಾಕಿಂಗ್ ಹೋಗ್ತೀವಿ, ಗಾರ್ಡನ್ ನೋಡಕ್ಕೆ ಹೋಗ್ತೀವಿ ಈವ್ನಿಂಗ್.
ಹಾಂ, ಮತ್ತು
ನಮ್ಮ ಪುಣೆ ಸ್ಪೆಷಲ್ ವಡಾಪಾವ್ ತಿನ್ನಕ್ಕೆ ಹೋಗ್ತೀವಿ.
ವಡಾಪಾವ್ ನಾವು ಬರ್ಬೇಕು ವಡಾಪಾವ್ ತಿನ್ನಕ.
ಏನು ಇಲ್ಲ ಇಲ್ಲ ಇಲ್ಲ, ಮನೆ ಕುಂದ್ರೋದು.
ಬಾಯ್ಸ್ ಅಷ್ಟೇ ಹೊಂಟಿದ್ವಿ ನಾವು.
ಬಾಯ್ಸ್ ಅಷ್ಟೇ ಹೊಂಟ್ರಿ. ಆಯಿತು ಫ್ರೆಂಡ್ಸ್, ನೋಡೋಣ ಸಂಜೆ ತನಕ ಏನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಸಂಜೆ 7 ಗಂಟೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ರೀ. ಹೊರಗಡೆ ಹೋಗಿದ್ರಿ, ತಂದು ಒಂದಿಷ್ಟು ವಡಾಪಾವನ ಮನೆಗೆ ತೊಗೊಂಡು ಬಂದಾರೆ. ಎಲ್ಲರೂ ಕೂಡಿ ಇಲ್ಲೇ ತಿಂದ್ರಾಯ್ತು ಅಂಥೇಳಿ ಈಗ ವಡಾಪಾವ್ ಪಾರ್ಟಿ ನಡ್ದದ ನೋಡಿರಿ ಫ್ರೆಂಡ್ಸ್.
ಹಾಯ್, ಹಲೋ ಹಲೋ ಬರೀ.
ಹೋಗ.
ನಮ್ಮ ಉದ್ದೇಶ ವಡಾಪಾವ್ ತಿನ್ನೋದ ಬಿಸಿ ಅದ ನೋಡ್ರಿ.
ಉದಯ್, ಉದಯ್.
ಉದಯ್, ಉದೇಶ್, ನಿನ್ನ ಪಾರ್ಟಿ ಇದು.
Not my.
ಹಾಂ.
ಹ್ಞೂ, ನಮ್ಮ ಅಣ್ಣ ತಂದು ಕೊಟ್ಟ ನನಗಂತೇಳಿ, ನನ್ನ ಪಾರ್ಟಿ ಅಲ್ಲ.
ಬರ್ರಿ, ವಡಾಪಾವ್ ತಂದಾರ, ವಡಾಪಾವ್ ತಿನ್ನವು.
ಬರ್ರಿ, ತೊಗೊಬರ್ರಿ, ಯಾಕೆ ಕುಂದ್ರತ್ರಿ?
ಬರಪ್ಪಾಜಿ.
ಅಲ್ವಾ?
ರೋಲ್.
ನಾನು ಪನ್ನೀರ್ ತಿನ್ನೋದಿಲ್ಲ, ಪನ್ನೀರ್ ತಿಂತೀನಿ ಮಿಕ್ಕಿ ಅದ.
ವಡಾಪಾವ್ ಪುಣಾ ಫೇಮಸ್. ಹೇಳು. ಜೈಪುರ್ಲಿಂದ ನಮ್ಮ ಉದ್ದೇಶ ವಡಾಪಾವ್ ತಿನ್ಲಕ್ ಬಂದಾನ್ರಿ ಪುಣಾಕ್.
ಜೈಪುರಲ್ಲಿ ಭಾಳ ಮಿಸ್ ಮಾಡಿದ್ದಾರೆ ವಡಾಪಾವ್ನ.
ಹ್ಞೂ, ಇಲ್ಲಿ ತಿನ್ನತ್ತಿ.
ಫಸ್ಟ್ ಡೇ ಬಂದ ಫಸ್ಟ್ ಡಿಶ್ ಅದೇ ಆಗಿದೆ, ಫಸ್ಟ್ ಸ್ನ್ಯಾಕ್ಸು ಅದೇ ಆಗಿದೆ. ಸೊ ಊರು ಬಿಟ್ಟು ಹೋದ್ಮೇಲೆ ಗೊತ್ತಾಗೋದು ಊರಿನ ವ್ಯಾಲ್ಯೂ. ನಮ್ಮ ಊಟ ನಮಗೆ ಚಂದ. ಅದಕ್ಕೆ ಎಲ್ಲರೂ ಮನೇಲಿದ್ದಾಗ ನಮ್ಮ ಊಟ ನಾವು ಹೇಟ್ ಮಾಡ್ತೀವಿ, ಬಟ್ ಹೊರಗೆ ಹೋದ್ಮೇಲೆ ಗೊತ್ತಾಗತ್ತೆ. So always love your home food. ಬಂದ್ಬಿಟ್ಟು ಸಾಕು.
ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಅದು ಎಡಿಟ್ ಅದು ಕ್ಯಾನ್ಸಲ್ ಮಾಡಿ.